ರವಿ ಬೆಳಗೆರೆ ಅಂತ ಬಂದಾಗ ಹೇಳ್ತೀನಿ ನೋಡಿ. ರವಿ ಬೆಳಗೆರೆ ಆ, ಅದು ಹೀಗಾಗಿ ಅದ್ರದ್ದು ಡೈರೆಕ್ಟರ್ ರವಿ ಬೆಳಗೆರೆ.
ಹಾ, ರವಿ ಬೆಳಗೆರೆ.
ಹಾ, ಡೈ- ರವಿ ಬೆಳಗೆರೆ ಡೈರೆಕ್ಟರ್. ಯಾಕಂದ್ರೆ ನಾನು ಕೂತಲ್ಲೆಲ್ಲ ಹಿಂಗೆ ಹೋಗಿ ಹಾಕ್ತಾ ಇದ್ದೆ ಅಷ್ಟು.
ಹ್ಮ್ ಹ್ಮ್
ಅಥವಾ ಸುಮ್ಮನೆ ಹಿಂಗೆ ನಿಂತ್ಬಿಟ್ರೆ ನೆಕ್ಸ್ಟ್ ದಿವಸ ನೂರ ಐವತ್ತು ಕಾರ್ಟೂನ್ ಹಾಕಿದೆ.
ಆ ಆ. ನಿಮ್ಮ ವಿದ್ಯಾರ್ಥಿ ಜೀವನ ಆಮ್, ಕಲೆ, ಮ್, ಸಂಗೀತ, ಚಿತ್ರಕಲೆ, ವಿದ್ಯಾಭ್ಯಾಸ ಇದರಲ್ಲಿ ಮುಂದುವರಿಯಿತು. ಅದರ ಮಧ್ಯದಲ್ಲಿ ಹೋಟ್ಲಲ್ಲೂ ನೀವು ಹೋಗಿದ್ದೀರಿ.
ಹೋಟೆಲ್ ಹೋಟೆಲಲ್ಲೂ ಇದ್ದೆ.
ಇದ್ದೆ. ಆ ಹೋಟ್ಲಿಗೆ ಎಷ್ಟು ಟರ್ನ್ ಓವರ್ ಇತ್ತು ನಿಮ್ಗೆ ಗೊತ್ತಿದೆಯಾ?
ಟರ್ನ್ ಓವರ್ ಆಕ್ಚುಲಿ ಸಣ್ಣ ಹೋಟೆಲ್.
ಹ್ಮ್
ಈಗೇನ ಹೇಳಿದ್ರೆ ಏನು ಟ್ಯಾಕ್ಸ್ನವ್ರು ಏನ್ ಬಂದು ಇದ್ ಮಾಡ್ಲಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹಾಂ ಹಾಂ
ಬಟ್ ಆಗಿನ ಕಾಲದಲ್ಲಿ it was not bad.
hmm ಹಾಂ ಡೈಲಿ ಎಷ್ಟಾಗ್ತಿತ್ತು ಗೊತ್ತಿಲ್ಲ.
ಹಾ, ಸೊ ಅಂದ್ರೆ ಒಂದು ಐಡಿಯಾ ಇಲ್ಲ, ಐಡಿಯಾ.
ಅಂತಂದ್ರೆ ನಿಮ್ಮ ನಿಮಗೆ ಸಾಲ ಗೀಲ ಏನೂ ಇರಲಿಲ್ಲ. ಎಷ್ಟು ಜನ ಕೆಲಸಗಾರರಿದ್ರು?
ಕೆಲಸಗಾರರು ಒಂದು ನಾಲ್ಕೈದು ಇದ್ದಿರಬಹುದು, ಅಥವಾ ಒಂದು ಆಮ್, ಒಳಗಡೆ ಇದು ಅಡಿಗೆ ಇದೆಲ್ಲ ಮಾಡ್ಲಿಕ್ಕೆ ಒಂದು ಮೂರ್ ನಾಲ್ಕ ಅಂತ, ಆ, ಮೂರ್ ನಾಲ್ಕು, ಒಂದು ಇಬ್ಬರು ಮೂವರು ಕ್ಲೀನರ್ಸ್.
ಐದು. ಹಾಂ. ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಯಾವ್ದಾದ್ರು ಒಂದು ತೆಲುಗು ಪಿಕ್ಚರ್ ಬಂದ್ರೆ ಆ, ಯ- ಒಬ್ಬ ಹುಡುಗ ಆ, ಕೈ ಕೊಟ್ಟು ಹೋಗ್ತಾನೆ.
ಹ್ಮ್ ಹಾಂ
ಅವನು ಹೋದ ಅಂತ ಇನ್ನಿಬ್ರು ಕೈ ಕೈ ಕೊಡ್ತಾರೆ.
ಹ್ಮ್ ಹ್ಮ್
ಆಮೇಲೆ ನಾವು ಅಪ್ಪ ಯಾರನ್ನಂತ ಹುಡ್ಕೊಂಡು ಅಲ್ಲೆಲ್ಲ ಹೋಗ್ತಾ ಇದ್ರು. This was common.
ಹಾಂ ಹೌದು, ಲೇಬರ್ ಪ್ರಾಬ್ಲಮ್.
ಈಗ ಲೇಬರ್ ಪ್ರಾಬ್ಲಮ್ ಅದು ಇತ್ತು.
ಹ್ಮ್.
ಆಮೇಲೆ ಒಳಗಡೆ ಇದಕ್ಕೆ ಆಮ್, ಇಡ್ಲಿ ಹಾಕ್ಲಿಕ್ಕೆ ಆದ್ರು ಅಥವಾ ಕಾಫಿ ಕೊಡ್ಲಿಕ್ಕೆ ಆದ್ರು.
ನೀವೇನು ಅಡಿಗೆ ಬಗ್ಗೆ ಏನು ಕಲ್ತಿದ್ದೀರಾ?
ನಾನೇ ಝೀರೋ.
ಆ, ಯಾಕೆ ಕಲ್ತಿಲ್ಲ ನೀವು?
ನಾನು ಯಾಕೆ ಆಲ್ರೆಡಿ ಬೇರೆ ಒಂದಿಷ್ಟು ಇದೇನಲ್ಲ, ಇದೆ ಇದೆಯಲ್ಲ.
ಅಲ್ಲ, ನಿಮ್ಮ ಅಕ್ಕ ಅಕ್ಕಂದ್ರಿಗೆಲ್ಲ ಗೊತ್ತಿತ್ತ ಅಡಿಗೆ ಬಗ್ಗೆ?
ಹಾ, ಅಡಿಗೆಲ್ಲ ಚೆನ್ನಾಗೆಲ್ಲ ಮಾಡ್ತಾ ಇದ್ರು.
ಅಲ್ಲ, ಅದನ್ನು ಅಲ್ಲಿದ್ದೇನೆ ಮ್ಯಾನೇಜ್ ಮಾಡಿ ಅಲ್ಲಿ ನಿಮ್ಮ ತಂದೆಯವರಿಗೆ ತಾಯಿಯವರಿಗೆ ಅಡಿಗೆ.
ಇಲ್ಲ ಇಲ್ಲ. ಹಾ, ತಾಯಿ ಅಂದ್ರೆ ನಾವು ಎಷ್ಟೋ ಸಲ ಇದಕ್ಕೆಲ್ಲ ಕೆಲವೆಲ್ಲ ಈಗ ಸಮ್ ಸ್ಪೆಷಲ್ ಐಟಮ್ಸ್, ನಮ್ದೊಂದು ಸ್ಪೆಷಲ್ ಬಿಸಿಬೇಳೆ ಬಾತ್ ಏನೋ ಐಟಮ್ ಇತ್ತು, ಅದೆಲ್ಲ ಕೆಲವೆಲ್ಲ ಮ- ಮನೆಯಲ್ಲೇ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಹ್ಮ್ ಹಾಂ ಹಾಂ ಹಾಂ
ಆಮೇಲೆ ಬಳ್ಳಾರಿಲಿ ಸೆಕೆ ಜಾಸ್ತಿ, ಮೋಸ್ಟ್ ಒಂದು ಮಂತ್ಸ್ ಗಟ್ಲೆ ಸಿಕ್ಕಾಪಟ್ಟೆ ಸೆಕೆ, ಬಿಸಿಲು.
ಹ್ಮ್ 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 ಹ್ಮ್
ಹಾಗಾಗಿ ಕೋಲ್ಡ್ ಮಜ್ಜಿಗೆ ಸೂಪರ್ ಹಿಟ್ ಆಯ್ತಾ.
ಹಾಂ
ಆ ಮಜ್ಜಿಗೆನೆಲ್ಲ ಮನೆಯಲ್ಲೇ ಮಾಡ್ತಾ ಇದ್ವಿ.
ಹಾಂ
ಈ ತರದ ಅಮ್ಮ ವಾಸ್ ಈಕ್ವಲ್ ಕಾಂಟ್ರಿಬ್ಯೂಟರ್ ಇದಕ್ಕೆಲ್ಲ.
ಬಳ್ಳಾರಿ ಅಂದ್ರೆ ನೆನಪಿಗೆ ಬರೋದು ಬಿಸಿಲು, ಕಡು ಬಿಸಿಲು, ಬೀಚಿ, ರವಿ ಬೆಳಗೆರೆ.
ಬೀಚಿ. ರವಿ ಬೆಳಗೆರೆ ಅಂತ ಬಂದಾಗ ಹೇಳ್ತೀನಿ ನೋಡಿ.
ಆ, ಆ,
ರವಿ ಬೆಳಗೆರೆ ಆ, ಅದು ಅಷ್ಟೇ, ನಾನು ಸೆಕೆಂಡ್ ಥರ್ಡ್ ಸ್ಟ್ಯಾಂಡರ್ಡ್ ಇದ್ದಾಗ ನನ್ನ ದೊಡ್ಡಪ್ಪನ ಮಗ ಅವನು ಬಳ್ಳಾರಿಲಿ ಇದು ಬಿ ಎಂ ಎಸ್ ಆಯುರ್ವೇದ ಮಾಡ್ಕೊಂಡಿದ್ದಲ್ಲ ಬಳ್ಳಾರಿಲಿ.
ಹ್ಮ್ ಹ್ಮ್
ಅವನು extremely talented, more on the literary activities, literary ಆಮೇಲೆ ಡ್ರಾಮಾ ಡ್ರಾಮ್ಯಾಟಿಕ್ಸ್, ನಾಟಕಗಳು ಅದರಲ್ಲೆಲ್ಲ ಆಕ್ಟಿವ್ ಆಗಿದ್ದ.
hmm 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 ಹ್ಮ್ ಹ್ಮ್ ಹ್ಮ್
ಅವನದು ಒಂದು ಸರ್ಕಲ್ ಅಲ್ಲಿ ಅವನು ಒಂದು ರವಿ ಬೆಳಗೆರೆ ಗ್ರೂಪ್ ಜೊತೆಗೆ ಸೇರ್ಕೊಂಡ.
ಹ್ಮ್. ಅವ್ರು ಲೆಕ್ಚರ್ ಆಗಿದ್ರ ಆಗ ಏನು?
ಹೀಗಾಗಿ ರೆಗ್ಯುಲರ್ ಅಲ್ಲ, ಅವನು ಸ್ಟಡಿ ಅವನು ಸ್ಟಡಿ ಮಾಡ್ತಾ ಇದ್ದಿದ್ದು. ಆ ರವಿ ಬೆಳಗೆರೆ ಅವರು ಲೆಕ್ಚರರ್ ಆಗಿದ್ರು ಒಂದು Alam Sumaram Sumangalamma college, ladies hostel, ladies college, ಅದರಲ್ಲಿ ಅವರು ಲೆಕ್ಚರರ್ ಆಗಿದ್ರು.
ಹಾಂ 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 ladies college. ಹಾಂ ಹಾಂ ಹಾಂ. ಹ್ಮ್. ಅವರ ಮನೆಯೆಲ್ಲ ನೋಡಿದಿರಿ, ಅವರ ತಾಯಿಯವರ?
ಎಲ್ಲ ಹತ್ರನೇ ನಮ್ಗೆ.
ಹಾಂ, ಹೋಗಿದ್ದೀರ.
ಸತ್ಯನಾರಾಯಣ ಪೇಟೆ ಅಂತ ನಮ್ದು ಸತ್ಯನಾರಾಯಣ ಪೇಟೆ.
ಹೌದು.
ಇವರು ಬಿ ಕೆ ಶ್ರೀನಿವಾಸ ಮೂರ್ತಿ ಗಾಂಧಿನಗರ, ನಮ್ ಸತ್ಯನಾರಾಯಣ ಪೇಟೆದ ಎಂಡ್ ಒಂದು ನೂರು ಕಿ ನೂರು ಮೀಟರ್ ದೂರ ಗಾಂಧಿನಗರದ ಅವ್ರದ್ದು ಸ್ಟಾರ್ಟಿಂಗ್.
ಹ್ಮ್ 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 ಹ್ಮ್
ಈ ಕಡೆ ಇಲ್ಲೊಂದು ಒಂದು ಅರ್ಧ ಕಿಲೋಮೀಟರ್ ರವಿ ಬೆಳಗೆರೆ ಅವ್ರ ಮನೆ.
ಹಾಂ ಹಾಂ ಹ್ಮ್
ಸತ್ಯನಾರಾಯಣ ಗುಡಿ ಅಂತ ಒಂದಿತ್ತು, ಸತ್ಯನಾರಾಯಣ ಗುಡಿ, ಅದ್ರ ಹಿಂದ್ಗಡೆ ಇದ್ದ ಒಂದು ರೋಡಲ್ಲಿ ಅವ್ರ ಮನೆ.
ಹ್ಮ್ ಹ್ಮ್
ಆ ಅವರಿಗೆ ತುಂಬಾ ಕ್ಲೋಸ್ ಆಗಿ ನಮ್ಮ ನನ್ನ ಅಣ್ಣ, ಅದೇ ನನ್ನ ದೊಡ್ಡಪ್ಪನ ಮಗ ನಿರಂಜನ ಅಂತ, ಆ ಅವನು ನನ್ನ ದೊಡ್ಡಪ್ಪನ ಮಗ, ನಮ್ಮನಲ್ಲೇ ಓದಿದ್ದು.
ಹ್ಮ್ ಹ್ಮ್. ಅವ್ರು ಯಾರು, ನಿಮ್ಮ ದೊಡ್ಡಪ್ಪನ ಮಗನ? ಹಾಂ, ಅದೇ ರಮಾನಂದ ಭಟ್ ಅವರಮ್ಮ.
ಹಾ ಇವರು ರಾಮಚಂದ್ರ ಭಟ್ರವ್ರ ಮಗ.
ಹಾಂ. ಅವರು ಅವರು ಪುರೋಹಿತ್ಯ ಮಾಡ್ತಿದ್ರು ಅಂತ ಹೇಳಿದೆ.
ಅಂದ್ರೆ ಪುರೋಹಿತಕ್ಕೆ ಮಾಡ್ತಾ ಇದ್ರು, ಬಟ್ ಇದು ಇದು ಅವರು ಎರ್ಮಾಳಲ್ಲಿ ಟೀಚರ್ ಆಗಿದ್ರು ಟೀಚರ್ ಆಗಿದ್ರು ಹಾ ಹಾ ಅಲ್ಲಿ ಟೀಚರ್ ಆಗಿದ್ರು ಅವರು.
ಎಲ್ಲಿದ್ರು ಅವರು? ಹಾಂ, ಅಲ್ಲಿದ್ರು, ಅಲ್ಲಿ ಬರ್ತಾ ಇದ್ರ, ಅಲ್ಲಿ ಬರ್ತಾ ಇದ್ರು. ಹ್ಮ್ ಹಾಂ
ಅವ್ರ ಮಗ, ಅದೇ ದೊಡ್ಡ ಮಗ ನಮ್ಮಲ್ಲೇ ಓದಿದ್ದು, ಆಯುರ್ವೇದಿಕ್ ಎಲ್ಲ ಓದುವಾಗ ಅಲ್ಲೇ ಇದ್ದಿದ್ದು.
ಹಾಂ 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 ಹಾಂ.
ಆಮೇಲೆ ರವಿ ಬೆಳಗೆರೆ ಫ್ರೆಂಡ್ ಅಂದ್ರೆ because he was into drama, ಆಮೇಲೆ ಅದೇ ಹೇಳಿದ ವೆರಿ ಟ್ಯಾಲೆಂಟೆಡ್.
ಅವ್ರಿಗೆ ಅವರು ಫ್ರೆಂಡ? ಹಾಂ ಹಾಂ. ನಿಮ್ಗೆ ರವಿ ಬೆಳಗೆರೆ ಪರಿಚಯ ಇದೆಯಾ?
ಅದೇ ಇದ್ರ ಮೂಲಕ ಇದ್ರ ಮೂಲಕ
ಹಾಂ, ಗೊತ್ತಿದೆ. ಹಾಂ, ನಿಮ್ಮ ಹೋಟ್ಲಿಗೆ ಬರ್ತಾ ಇದ್ರಾ?
ಹಾ ಬೆಲ್ಲ ಬರ್ತಾ ಇದ್ರು ಅವರೆಲ್ಲ.
ಹಾಂ,
ರವಿ ಬೆಳಗೆರೆ ಅವರೆಲ್ಲ ಒಂಥರ ಇದು ಏನು ಆ ಒಂಥರ ರೆಬೆಲ್ ರೆಬೆಲಿಸ್ ಇದು ಇದೆಲ್ಲ ಅವರು ಅವರೆಲ್ಲ ಓಕೆ, ಅವರೆಲ್ಲ ನಂಗೆ ಬಂದ ಪರಿಚಯ ಹಾಗೆ.
ರೆಬೆಲೆಸ್. ಅವರ ತಾಯಿಯವರು? ಹಾಂ. ಹ್ಮ್
ಸೊ ನನ್ನ ಅದೇ ಅಣ್ಣ ಅಂತ ಹೇಳ್ತಾ ಹೇಳಿದ್ನಲ್ಲ, ರವಿ ಬೆಳಗೆರೆ ನಾಟಕದಲ್ಲಿ ಒಂದು ಹತ್ತು ವರ್ಷದ ಮೇಲೆ, ಹಾ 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 ಹತ್ತು ವರ್ಷದ ಮೇಲೆ.
ಹ್ಮ್ ಹ್ಮ್ ಹ್ಮ್. ನಿಮ್ಗೆ ಅವ್ರಿಗೆ ಎಷ್ಟು ಏಜ್ ಡಿಫ್ರೆನ್ಸ್ ನಿಮ್ಮ? ಆ, ದೊಡ್ಡ ವ್ಯ- ದೊಡ್ಡ ವ್ಯತ್ಯಾಸ. ಹ್ಮ್
ನಾನು ಸೆಕೆಂಡ್ ಥರ್ಡ್ ಎಲ್ಲ ಇದ್ದಾಗ ಅವನು ಇದು ಓದ್ತಾ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಅವನು ಯಾಕೆ ಹೇಳ್ತೇನೆ ಅಂದ್ರೆ ಸಣ್ಣವನಿಂದಾಗಿ ಹೇಳಿ ಹೇಳಿ ಆ ಅವ್ರದ್ದೊಂದು ಕೆಲವು ನಾಟಕಗಳಲ್ಲಿ ಒಂದು ಸಣ್ಣ ಹುಡುಗನ ಕ್ಯಾರೆಕ್ಟರ್ಗೆ ನಾನು,
ಹ್ಮ್ ಹ್ಮ್ ಹ್ಮ್. ಹಾಂ, ನೀವು ಸಹ ನಾಟಕದಲ್ಲಿ ಬಂದಿದ್ದೀರಿ.
ಹಾ ನಾಟಕದಲ್ಲಿ ಆ ಅದರಲ್ಲಿ ಒಂದಂತೂ ನಂಗೆ ಚೆನ್ನಾಗಿ ನೆನಪಿದೆ, ಎಚ್ಚರಿಕೆ ನಾವು ಮತಾಂತರಗೊಳ್ಳುತ್ತಿದ್ದೇವೆ ಅಂತ.
ಹ್ಮ್ ಹ್ಮ್
ಈಗ ನೋಡಿದ್ರೆ ಆ ಟಾಪಿಕ್ ನೋಡಿದ್ರೆ ಅಯ್ಯೋ ಇದ ಇದು ಈ ತರ ಇದೆಯಲ್ಲ ಅಂತ ಅನ್ಸ್ತದೆ.
ಹ್ಮ್.
ಮತಾಂತರಗೊಳ್ಳುತ್ತಿದ್ದೇವೆ ಅಂತ ಒಂದು ನಾಟಕ.
ಹಾಂ ಹಾಂ.
ಅದರಲ್ಲಿ ಒಂದು ಏನೋ ಒಂದು ಬೇರೆ ಬೇರೆ ಕ್ಯಾರೆಕ್ಟರ್ಗಳು, ಅದರಲ್ಲಿ ನನ್ನ ಹೆಸರು ಕ್ಯಾರೆಕ್ಟರ್ ಗೊತ್ತಿಲ್ಲ, ಒಂದು ಸಣ್ಣ ಹುಡುಗನ ಕ್ಯಾರೆಕ್ಟರ್.
ಹ್ಮ್ ಹ್ಮ್ ಹ್ಮ್
ಅದು ನಾವು ಎಷ್ಟೋ ಕಡೆ ಎಲ್ಲ ಹೋಗಿ ಆ ಆ ನಾಟಕ ಎಲ್ಲ ಪ್ರದರ್ಶಿಸಿ ಬಂದಿದ್ದೀವಿ.
ಹ್ಮ್
ಅದರಲ್ಲಿ ಸ್ಟೇಜ್ ಅಲ್ಲಿ ಏನೋ ಬಿದ್ದ ಅನ್ನನ ನಾನು ಹೆಕ್ಕಿ ತಿನ್ಬೇಕು, ನನಗೆ ತಿನ್ನುವಾಗ ಅಂತ ವಾಂತೆ ಸ್ಟೇಜ್ ಅಲ್ಲಿ.
ಹ್ಮ್ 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 ಹ್ಮ್.
ಬಟ್ ಆ ಹೀಗಾಗಿ ಅದ್ರದ್ದು ಡೈರೆಕ್ಟರ್ ರವಿ ಬೆಳಗೆರೆ.
ಹಾಂ, ರವಿ ಬೆಳಗೆರೆ.
ಹಾ ರವಿ ಬೆಳಗೆರೆ ಡೈರೆಕ್ಟರ್.
ನಿಮ್ಮ ನೀವು ಹಾಗಾದ್ರೆ ಅವ್ರಿಗೆ ಪರಿಚಯ ಇದೆ ಹಾಗಾದ್ರೆ. ನೀವು ಒಂದು ಪಾಠ ಮಾಡಿದ್ದೀರಿ.
ನಾನು ಪಾರ್ಟ್ ಮಾಡಿದ್ದೇನೆ ಎಷ್ಟೋ ಕಡೆ ಎಷ್ಟೋ ಕಡೆ ಹೋಗಿದ್ದೇವೆ.
ಹಾಂ ಹಾಂ ಹಾಂ.
ಈ ಇದು ಬಳ್ಳಾರಿ ಬಳ್ಳಾರಿ ಡಿಸ್ಟ್ರಿಕ್ಟ್ ಅಲ್ಲೇ ಎಷ್ಟೋ ಕಡೆ ನಾವು ಹೊಸಪೇಟೆ ಇದಕ್ಕೆಲ್ಲ ಹೋಗಿ.
ಹ್ಮ್ ಹ್ಮ್ ಹ್ಮ್. ಆಗ ನೀವು ಚಿತ್ರ ಬರೆಯೋದು ಎಲ್ಲ ಗೊತ್ತಿತ್ತು ಅವರಿಗೆ? ಇಲ್ಲ ಅಲ್ಲ, ಅದೇ ಹಾಯ್ ಬೆಂಗಳೂರು ಬಂದಾಗ್ಲೂ ನಿಮ್ಗೆ ಗೊತ್ತಿರಲಿಲ್ಲ.
ಅಷ್ಟು ಇದು ಗೊತ್ತಿರ್ಲಿಕ್ಕಿಲ್ಲ. ಹಾ, ಹಾಯ್ ಬೆಂಗಳೂರು ಬಂದಾಗ ಒಂದ್ಸಲ ನಾನು ಈಗ ಈಗ ನಾನು ನಿಮಗೆ ಆ ಟೈಮಲ್ಲಿ ಒಂದು ಇಪ್ಪತ್ತು ವರ್ಷದ ಹಿಂದೆ ಇದ್ದ ಸಣ್ಣ ಹುಡುಗ ನಾನು ಅಂತ ಹೇಳಿ ಯಾವಾಗೋ ಮಾತಾಡಿಸಿ ಇದ್ ಮಾಡಿದ್ದ ಮಾಡಿದ್ದೆ ನಾನು.
ಹಾಂ ಹ್ಮ್ ಹ್ಮ್ ಹ್ಮ್
ಬಟ್ ಅದೇ ಆ ತರ ಕಂಟಿನ್ಯೂ ಮಾಡ್ಕೊಂಡು ಕೊನೆ ಹೋಟೆಲ್ ಅಲ್ಲಿ ಕೂತ್ಕೊಂಡಾಗ ನಾನು ಆ, ಅದೇ ಒಂದು ಮೇ ಬಿ ಟೆಂತ್ ಲೆವೆಂತ್ ಟೈಮಲ್ಲಿ ನಾನು ರೆಗ್ಯುಲರ್ ಹೋಗಿ ಕೂತ್ಕೊಂಡು ಅಲ್ಲಿ ಇ- ಇದೆಲ್ಲ ಬಿಲ್ ಬುಕ್ಸ್ ಎಲ್ಲ ಇರ್ತದಲ್ಲ, ಅದರಲ್ಲಿ ಬಿಲ್ ಬುಕ್ ಪಕ್ಕದಲ್ಲಿರುವಂತದ್ದು ಎಲ್ಲ ಏನೇ ಶೀಟ್ ಇದ್ರು ನಂದು ನಾನು ಅಲ್ಲಿ ಹೋಗಿ ಕಾರ್ಟೂನ್ ಹಾಕ್ತಾ ಕೂತ್ಕೊಳ್ಳೋದು ಕ್ಯಾಶರ್ ಅಲ್ಲಿ ಕ್ಯಾಶರ್ ನಮ್ಮ ತಂದೆ ಬರೋ ತನಕ.
ಹ್ಮ್ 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 ನೀವು ಕ್ಯಾಶಲ್ಲಿ ಕೂತ್ಕೊಳ್ತಿದ್ರ? ಹಾಂ ಹ್ಮ್
ಅದೇ ಈಗ whenever there was there was in need ನಾನು ಬಂದು ಅಲ್ಲಿ ಬಂದವ್ರೆಲ್ಲ ಹಿಂಗೆ ಹಾಕ್ತಾ ಇದ್ದೆ ಅಲ್ಲಿ.
ಹಾಂ ಹಾಂ.
ಆಮ್,
ಆಗ ತರಂಗ ಎಲ್ಲ ನೋಡಿದಿರಿ ನೀವು.
ಹೌದೌದೌದು,
ನೀವು ಅಲ್ಲಿ ಕ್ಯಾ ಕ್ಯಾಶ್ ಕೌಂಟರ್ಗೆ ಇರುವಾಗ ಎಷ್ಟನೇ ಕ್ಲಾಸಿಂದ ಕೂತ್ಕೊಳ್ತಿದ್ರಿ?
ಮೇ ಬಿ ಒಂದು ಸೆವೆಂತ್ ಇಂದ.
ಆ ಸೆವೆಂತಿಂದ ಕೂತ್ಕೊಳ್ತಿದ್ರು.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಅಕ್ಕಂದ್ರೆ ಅವರು ಕೂತ್ಕೊಳ್ತಿದ್ರು ಇಲ್ಲ?
ಇಲ್ಲ ಇಲ್ಲ, ಹಾ ಹಾ ಮತ್ತೆ
ಹಾ, ನೀವೊಬ್ರೆ. ನಿಮ್ಮನ್ನು ಹೋಟೆಲ್ ಉದ್ಯಮಕ್ಕೆ ಬರಲೇಬಾರ್ದು ಅಂತ ಅವ್ರ ಪ್ರಯತ್ನವಾಗಿತ್ತ?
ಇಲ್ಲ, ಬರ್ಲೇಬಾರ್ದೆ ಅಂತೇನಲ್ಲ, ಆ, ನನಗೆ ನನಗೂ ಇಷ್ಟ ಇರ್ಲಿಲ್ಲ.
ಹಾ ಹಾ, ಇರಲಿಲ್ಲ.
Because ಈಗ ನಾನು ಈಗ ನೋಡಿ ಸಾಧಾರಣ ಈ ತರ ಕಂಪ್ಲೀಟ್ ಆರ್ಟ್ ಫಾರ್ಮ್ ಅಲ್ಲಿ ಆ, ಈ- ಅಥವಾ ಇನ್ನೊಂದೇ ವರ್ಲ್ಡ್ ಅಲ್ಲಿ ಇದ್ದವ್ರಿಗೆ ಆ ಬಿಸ್ನೆಸ್ ಸೈಡ್ ಅಲ್ಲೆಲ್ಲ ಹೋಗ್ಲಿಕ್ಕೆ ನನಗೆ ಇವತ್ತಿಗೂ ನನಗೆ ಬಿಸ್ನೆಸ್ ಮಾರ್ಕೆಟಿಂಗ್ ಅದೆಲ್ಲ ಝೀರೋನೇ.
ಹಾ, ಇದ್ದವರಿಗೆ ಹ್ಮ್ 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 ಹೌದು.
ಹಾ.
ಹ್ಮ್. ಮತ್ತೆ ನೀವು ಈಗ ಸಂಗೀತ ಕಲ್ತ್ರಿ, ಯಾರ ಹತ್ರ ಕಲ್ತ್ರಿ ಸಂಗೀತ?
ಅಲ್ಲಿ ಆ, ಅಲ್ಲ ಇದೊಂದು ಮುಗಿಸ್ಬಿಡ್ತೇನೆ.
ಹಾ
ನಾನು ಡ್ರಾಯಿಂಗ್ ಕುತ್ಕೊಂಡು ಹಾಕ್ತಾ ಹಾಕ್ತಾ ಇರುವಾಗ ಯಾರು ಹೆಚ್ಚು ತಲೆ ಕೆಡಿಸ್ಕೊಳ್ತಾ ಇರ್ಲಿಲ್ಲ ಬಳ್ಳಾರಿಯಲ್ಲಿ.
ಹ್ಮ್ ಹ್ಮ್
ಬ- ಈಗ ಬರ್ತಾರಲ್ಲ, ಬಂದು ಹಿಂಗ್ ನೋಡ್ತಾರೆ, ಹಿಂಗೆ ಹೋಗ್ತಾರೆ, ಹಿಂಗೆ ಕೆ- ಕೆಲವರು ನೋಡ್ತಾರೆ ಆ, ಒಂದೇ ತರ ಇದೆ, ಬಟ್ ನೋಬಡಿ ಕಮೆಂಟ್ಸ್, ಹಿಂಗ್ ಹಾಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಒಬ್ರು ಹಿಂಗ್ ಬಂದು ನಂದೆಲ್ಲ ಇದನ್ನೆಲ್ಲ ತೆಗ್ ತೆಗ್ ತೆಗ್ದು ನೋಡಿ, ಓ ಸೂಪರ್ ಸೂಪರ್ ಅಂತ ಎಲ್ಲ ಹೇಳಿದವರು ಸೃಜನ್ ಶ್ರೀಕಾಂತ್ ಅಂತ.
ಸೃಜನ್ ಶ್ರೀಕಾಂತ್ ಅವರು ಬಳ್ಳಾರಿ ಕಡೆಯವರ ಅಲ್ವಾ?
ಹಾ, ಬಳ್ಳಾರಿ ಕಡೆಯವರು,
ಅವರು ಅವರು ಇಂಜಿನಿಯರ್ ಅವರ.
ಇಂಜಿನಿಯರ್ ಇಂಜಿನಿಯರ್ ಆ ಟೈಮಲ್ಲಿ I think engineering ಓದ್ತಾ ಇದ್ದಿರ್ಬೇಕು ಅನ್ಸುತ್ತೆ.
ಸರಿ. ಹಾಂ ಅವರು ನಿಮ್ಗೆ ಎಷ್ಟು ವ್ಯತ್ಯಾಸ ನಿಮ್ಗೆ ಏಜ್?
ನಾನು ಮೇ ಬಿ ಒಂದು ನಾಲ್ಕೈದು ವರ್ಷ ಇರ್ಬೋದೇನೋ.
ಹಾಂ ಹಾಂ
ನಾನು ನಾನು ಟೆಂತ್ ಅಥವಾ ಫಸ್ಟ್ ಪಿ ಯು ಏನೋ ಇದ್ದಿರ್ಬೋದು.
ಹ್ಞೂ
ಅವರು ಬಂದು, ಎಷ್ಟು ಚೆನ್ನಾಗೆಲ್ಲ ಆಗ್ತಾ ಇದೆಯಲ್ಲಪ್ಪ ನೀನು ಅಂತೆಲ್ಲ ಅಂತೆಲ್ಲ ಹೇಳಿ, he inspired me to send cartoons to magazines.
ಹ್ಞೂ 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 ಹ್ಞೂ
ಹಾ, ಹಿಂಗ್ ಕಳ್ಸಮ್ಮ ಕಳ್ಸು ಕಳ್ಸು ಅಂತೆಲ್ಲ ಹೇಳಿ, ಆ ಎಷ್ಟು ಚೆನ್ನಾಗೆ ಅದು ಏನು ಬ್ಯಾಕ್ ಗ್ರೌಂಡ್ ಇಲ್ಲದೆ ಏನೂ ಇಲ್ಲದೆ ಆಗ್ತಾ ಇದೆಯಲ್ಲ ಅಂತೆಲ್ಲ ಹೇಳಿ, ಆಮೇಲೆ ಅವ್ರದ್ದು ಮತ್ತೆ Srijan was very close to ಇವ್ರು ಪಿ ಮಹಮ್ಮದ್.
ಹ್ಞೂ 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 ಹಾಂ
ಅವ್ರದ್ದು ಲೆಟರ್ ಎಲ್ಲ ತೋರಿಸ್ತಾ ಇದ್ರು ನನಗೆ.
ಹಾಂ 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 ಪಡ ಹಾಂ ಹ್ಞೂ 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 ಹ್ಞೂ
ಪಿ ಮಹಮ್ಮದ್ ಅದು ಪಡುಬಿದ್ರಿ ಹತ್ರ ಅದೊಂದು ಅಲ್ಲೇನೋ ಈ ಕೆಲಸ ಮಾಡ್ತಾ ಇದ್ದಿದ್ದು, ಅದ್ರದ್ದೆಲ್ಲ ಲೆಟರ್ಗಳೆಲ್ಲ ತಗೊಂಡು ತೋರಿಸಿ, ನೋಡು ನೀನ್ ಎನಿವೇ ಆರ್ ಕೆ ಲಕ್ಷ್ಮಣ್ ಇದು ಮಾಡ್ತಾ ಇದೆಯಲ್ಲ, ಅದೇ ಅದೇ ಲೈನ್ಸ್ ಕಂಟಿನ್ಯೂ ಮಾಡುವಂತ.
ಹ್ಞೂ ಹ್ಞೂ
ವಾರಕ್ಕೆ ಒಂದ್ ದಿವಸ ಬಸ್ ಸ್ಟ್ಯಾಂಡ್ ಅಲ್ಲಿ ಹೋಗಿ ಟೈಮ್ಸ್ ಆಫ್ ಇಂಡಿಯಾ ತಗೊಂಡ್ಬರೋದು.
ಹ್ಞೂ
ಇದು ನ್ಯೂಸ್ ಪೇಪರೇ ಇಲ್ಲ.
ನ್ಯೂಸ್ ಬರ
ಹಾ, ಅದು ನಾನು ಕಾಯ್ತಾ ಇರೋದು. ಯಾವುದು
ನಿಮ್ಮ ಮನೆಗೆ ಯಾವ ಪೇಪರ್ ಬರ್ತಿತ್ತು?
ಪ್ರಜಾವಾಣಿ.
ಪ್ರಜಾವಾಣಿ.
ಹಾ,
ಅಲ್ಲಿ ಬಿ ವಿ ರಾಮಮೂರ್ತಿಯವರ ಚಿತ್ರ ನೋಡ್ತಿರ್ಲಿಲ್ಲ?
ಅವ್ರದ್ದು ನನಗೆ ಆ ಏಜ್ ಅಲ್ಲಿ ಆ ಲೈನ್ ಅವ್ರದ್ದು ಎಷ್ಟು ಸಿಂಪಲ್ ಆಗಿತ್ತು ಅಂತಂದ್ರೆ ನನಗೆ ಅದನ್ನ ಕ್ಯಾಪ್ಚರ್ ಮಾಡ್ಲಿಕ್ಕೆ ಗೊತ್ತಾಗದಿರೋಷ್ಟು ಸಿಂಪಲ್ ಆಗಿತ್ತು ಅಂತ.
ಹ್ಞೂ
ಆಯ್ತಾ? ಮತ್ತೆ ಹಾಗೆ ಇವ್ರದ್ದು ನೋಡ್ತಾ ಇದ್ದೆ, ನಮ್ಮ ನರೇಂದ್ರ ಅವ್ರದ್ದು ಅವ್ರದ್ದು ಆ, ಕನ್ನಡಪ್ರಭನ ಅಂತ ಅವರು ಕನ್ನಡಪ್ರಭದ ಹಾ ಹಾ ಅದ್ರದ್ದನ್ನು ನೋಡ್ತಾ ಇದ್ದೆ ನಾನು.
ಹಾಂ ಅವರು ಸಂಗೀತ ಕರ್ನಾಟಕ. ಯಾವ ಸಂಗೀತ ಮತ್ತೆ ಕನ್ನಡ ಪ್ರಭಕ್ಕೆ ಬಂದ್ರು ಅವರು. ಹ್ಮ್ ಹ್ಮ್
ಆ ಸೊ ಇದು ರಾಮಮೂರ್ತಿ ಅವ್ರದ್ದು ಅದೇ ಹಿಂಗೆ ಮಾಡಿ ಚಿನಕುರಳಿ ಏನೋ ಬರ್ತಾ ಇತ್ತು ಅವಾಗ.
ಹ್ಮ್ ಹ್ಮ್ ಹ್ಮ್
ಆ ಇದು ಆ, ಅದೇ ಟೈಮ್ಸ್ ಮಾತ್ರ ವಾರಕ್ಕೆ ಒಂದ್ ದಿವಸ ಹೋಗಿ ಅದ್ರಲ್ಲಿ ಕಾದು ಅದೇ ಬಳ್ಳ ಇದು ಬಳ್ಳಾರಿಯ ರೈಲ್ವೆ ಸ್ಟೇಷನ್ ಅಲ್ಲಿ ಒಳಗಡೆ ಮಾರ್ತಾ ಇರುವಂತದ್ರಲ್ಲಿ ಹೋಗಿ ಹುಡುಕ್ ಹುಡುಕೋದು.
ಹ್ಮ್ ಹ್ಮ್
ಅವನು ಏನೋ ಆ, ಅವನಿಗೆ ಟೈಮ್ಸ್ ಆಫ್ ಇಂಡಿಯಾನು ಒಂದೇ, ಇಂಡಿಯನ್ ಎಕ್ಸ್ಪ್ರೆಸ್ ಒಂದೇ ಆ, ಕೊಡ್ತಾನೆ.
ಹ್ಮ್
ಇದಲ್ಲ ಅಂತಂದ್ರೆ ಇಂಡಿಯಾ ಅಂತ ಇದೆಯಲ್ಲ ಅಂತ, ಅಯ್ಯೋ ಇಂಡಿಯಾ ಅಲ್ಲ ಇದು ಟೈಮ್ಸ್ ಆಫ್ ಇಂಡಿಯಾ.
ಹ್ಮ್ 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 ಹ್ಮ್
ಹಾಗೆ ಆ ಟೈಮ್ ಇತ್ತು. ಇದ್ರಲ್ಲಿ ಬಂದು ಕುತ್ಕೊಂಡು ಆಮೇಲೆ ಆ ಯೂಸ್ ಎಡಿಟ್ ಸೀರೀಸ್ ಬುಕ್ ಅಪ್ಪ ಯಾವಾಗ ಬೆಂಗಳೂರಿಗೆ ಬಂದಾಗ ಯೂಸ್ ಎಡಿಟ್ ಸೀರೀಸ್ ನಮ್ಮ ಸೃಜನ್ ಹೇಳಿ ಯೂಸ್ ಯೂಸ್ ಎಡಿಟ್ ಬುಕ್ ನೋಡು ನೀನು ಅದನ್ನ ತಗೋ ಅಂತ ಎಲ್ಲ ಹೇಳಿ ಅದನ್ನ ತಗೊಂಡು I started drawing drawing hockey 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 ಹಾಕಿ ಅದನ್ನ ನೀವು ಕೆಲವುದೆಲ್ಲ ನಿಮಗೆ ನೋಡ್ತಾ ಇದ್ದಾಗ ನಿಮಗೆ ನಿಮ್ದೇ ಒಂದು ಐಡಿಯಾಸ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ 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 ಹೌದೌದು.
ಈಗ ಜಸ್ಟ್ ನಾವು ಸಂಗೀತ ಕೇಳುವಾಗ್ಲೂ ಸಹ you will get ideas ಅಲ್ಲ, ಅದನ್ನ ಕೇಳಿಸ್ಕೊಂಡು ನಾ ಆಗ ನಂದೇ ಒಂದು ಐಡಿಯಾಸ್ ಕ್ರಿಯೇಟ್ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ಲಿಕ್ಕೆ ಇದ್ ಮಾಡಿದೆ.
ಹಾಂ ಹ್ಮ್ ಹ್ಮ್
ಅದರಲ್ಲಿ ಒಂದು ಒಂದು ಹೇಳ್ತೇನೆ, ಆ, ನಂದೇ ಐಡಿಯಾಸ್ ಇದೆಲ್ಲ ಮಾಡುವಾಗ ಅದೇ ನ್ಯೂಸ್ ಪೇಪರ್ಗೆಲ್ಲ ಕಳಿಸ್ಲಿಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ದು.
ನೀವು ಎಲ್ಲಿ ಯಾವ ಏಜಲ್ಲಿ ಕಳಿಸಿದ್ರಿ?
ಆ, ಬಂದಿಲ್ಲಾಗ ಲೆವೆಂತ್ ಇರ್ಬೋದು ಅದೇ ಟೈಮಲ್ಲಿ.
ಹ್ಮ್ ಆ, ಎಲ್ಲಿ ಕಳಿಸಿದ್ರಿ?
ಅದೇ ಇನ್ಸ್ಪೈರ್ಡ್ ಬೈ ಇದೇ ಸುಧಾ ತರಂಗ ಅದಕ್ಕೆ ಕಳಿಸಿದ್ದು.
ಪ್ರಿಂಟ್ ಆಗಿಲ್ಲ.
ಪ್ರಿಂಟ್ ಆಗಿಲ್ಲ.
ಹಾಂ
ನಾನು ಎಷ್ಟು ಜನ ಎಷ್ಟು ಜನ ಹಾಕಿದ್ದೀನಿ, ಪ್ರಿಂಟ್ ಆಗ್ತಾ ಇಲ್ಲಲ್ಲ, ಪ್ರಿಂಟ್ ಆಗ್ತಾ ಇಲ್ಲ.
ಹಾಂ ಹಾಂ
Then I ಮಧ್ಯದಲ್ಲಿ ನಿಲ್ಲಿಸ್ತಾ ಇದ್ದೆ, ಮತ್ತೆ ಇದು ಮತ್ತೆ ಹಾಕ್ತಾ ಇದ್ದೆ, ಮತ್ತೆ ನಿಲ್ಲಿಸಿದೆ.
ಹ್ಮ್ ಹ್ಮ್
ಇದ್ರ ಮಧ್ಯದಲ್ಲಿ second P U C second P U C ನಲ್ಲಿ ನಾನು I had taken one oath.
ಹ್ಮ್ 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 ಹ್ಮ್
ಯಾಕಂದ್ರೆ ನಾನು ಕೂತಲ್ಲೆಲ್ಲ ಹಿಂಗೆ ಹೋಗಿ ಹಾಕ್ತಾ ಇದ್ದೆ ಅಷ್ಟು. ಅಥವಾ ಸುಮ್ಮನೆ ಹಿಂಗೆ ನಿಂತ್ಬಿಟ್ರೆ ಹಿಂಗೆ ಹಿಂಗೆ ಕೆಲವುದಿದೆ ಕೆಲವುದಿದೆ ಆ ಟೈಮ್ದು ಹಿಂಗೆ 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 ಇದ್ರೆ ಹಿಂಗೆ ಹಿಂಗೆ ಹಾಕ್ತಾ ಇರೋದು.
ಆ ಚಿತ್ರದ ತುಣುಕುಗಳು ಎಲ್ಲಾರು ಇದೆಯಾ? ಹಾಂ ಹಾಂ ಹಾಂ
ಆ, ಅಷ್ಟು ಅಭ್ಯಾಸ ಆಗ್ಬಿಟ್ಟಿತ್ತು.
ಹ್ಮ್
ಕೊನೆಗೆ ಮನೆಯಲ್ಲಿ ಒಂದು ಶಪಥ ಮಾಡಿ, ಇನ್ನು ಒಂದು ವರ್ಷ ನಂದು ಇದು ಮುಗಿಯೋ ತನಕ, ಇದು ಟ್ವೆಲ್ತ್ ಎಕ್ಸಾಮ್ ಮುಗಿಯೋ ತನಕ ನಾನು ಒಂದು ಚಿತ್ರನೂ ಹಾಕಲ್ಲ ಅಂತ ಒಂದು ಶಪಥ ಮಾಡಿ ನಂದು entrance exam C E T ಮುಗ್ದಿದ್ದು next ದಿವಸ ನೂರ ಐವತ್ತು ಕಾರ್ಟೂನ್ ಹಾಕಿದೆ.
ಹ್ಮ್ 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 ಹಾಂ ಹಾಕೋದಿಲ್ಲ ಅಂತ. ಹ್ಮ್ ಓಕೆ.